ನಮಸ್ಕಾರ ಸ್ನೇಹಿತರೆ, ಥಂಬ್ನೇಲ್ ಮತ್ತು ಟೈಟಲ್ನ ನೋಡಿ ನೀವು ಈಗಾಗಲೇ ಅಂದ್ಕೊಂಡಿರ್ತೀರ ಭವ್ಯ ಮತ್ತು ರಜತ್ ಅವರು ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿದ್ದಾರೆ ಅಂತ. ಹೀಗಿರಬೇಕಾದ್ರೆ ಇವರಿಗೆ ಎಷ್ಟು ಔಟ್ ಬಂದಿತ್ತು, ಈಗ ಪಕ್ಕ ಎಲಿಮಿನೇಟ್ ಆಗಿರೋ ಸ್ಪರ್ಧಿ ಯಾರು ಅನ್ನೋ ಸಂಪೂರ್ಣ ಮಾಹಿತಿ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಈ ಸೀಸನಿನ ಗ್ರ್ಯಾಂಡ್ ಹಂತಕ್ಕೆ ಬಂದಿದ್ದೀವಿ ಅಂತ ಹೇಳ್ಬೋದು. ಇವತ್ತು ಮತ್ತು ನಾಳೆ Bigg Boss season grand final ಇದೆ. ಇವತ್ತು 2 ಎಲಿಮಿನೇಷನ್ ಆಗುತ್ತೆ. ಅದೇ ರೀತಿ ನಾಳೆ 4 ಎಲಿಮಿನೇಷನ್ ಅಂತ ಹೇಳೋಕ್ಕಾಗಲ್ಲ, 3 ಎಲಿಮಿನೇಷನ್ನು, ಅದೇ ರೀತಿ ಒಬ್ಬ ವಿನ್ನರ್ ಆಗ್ತಾರೆ. ಇಲ್ಲಿ ರನ್ನರ್ ಅಪ್ನು ಕೂಡ ನಾವು ಎಲಿಮಿನೇಷನ್ ಅಂತಲೇ ತಗೋಬೋದು. ಅದಕ್ಕೋಸ್ಕರ ಇವತ್ತು ಬಿಗ್ ಬಾಸ್ ಮನೆಯಿಂದ ಈ ಎಪಿಸೋಡಲ್ಲಿ ಹೊರಗೆ ಬರ್ತಿರೋ ಮೊದಲನೆಯ ಕಂಟೆಸ್ಟ್ ಅಂದರೆ 6ನೇ ಪೊಸಿಷನಲ್ಲಿ ಹೊರಗೆ ಬರ್ತಿರೋ ಕಂಟೆಸ್ಟೆಂಟ್ಸ್ ಕಡೆ ನೋಡಿದ್ರೆ ಇಲ್ಲಿ ಭವ್ಯ ಗೌಡವರೇ ಅಂತಲೇ ಹೇಳ್ಬೋದು. ಭವ್ಯ ಗೌಡವರು ಈ ಬಿಗ್ ಬಾಸ್ ಮನೆಯಿಂದ ಹೊರ ಬಂದಿದ್ದಾರೆ ಅಂತ ಹೇಳ್ಬೋದು. ಇವರಿಗೆ ಅತಿ ಕಡಿಮೆ ಓಟ್ ಅಂದರೆ 68 ಲಕ್ಷ ಓಟ್ ಬಂದಿದೆ ಅಂತಲೇ ಹೇಳ್ಬೋದು. ಇದು ಪಕ್ಕಾ ಮಾಹಿತಿ. ಭವ್ಯ ಗೌಡವರು ಈ ಸಲದ ಈ ಸೀಸನಿನ ಕೊನೆ ಅಂದರೆ ಟಾಪ್ 6 ಕಂಟೆಸ್ಟೆಂಟ್ಸ್ ಆಗಿ ಇದ್ದರು. ಅದೇ ರೀತಿ ಇವರಿಗೆ ವೋಟಿಂಗು ಕೂಡ ಕಡಿಮೆ ಬರ್ತಿತ್ತು. ಯಾಕಪ್ಪ ಅಂದರೆ ನಿಮಗೆ ಈಗಾಗಲೇ ಗೊತ್ತಿತ್ತು, ಈ ವಾರ ಸ್ಟಾರ್ಟಿಂಗಲ್ಲಿ ಇವ್ರ ಮೇಲೆ ಆದಂಥ ಒಂದು ನೆಗೆಟಿವ್ ಪೋರ್ಟ್ರೇ ಆಯಿತು ಅಂತ ಹೇಳ್ಬೋದು. ನೆಗೆಟಿವ್ ಅವ್ರು ಮಾಡ್ಕೊಂಡಿದ್ದೆ ಅಂತ ಹೇಳ್ಬೋದು. ಯಾಕಂದರೆ ಮಂಜಣ್ಣ ಅವರು ಮಾತಾಡೋ ಟೈಮಿಗೆ ರಜತ್ ಮತ್ತು ಇಲ್ಲಿ ಭವ್ಯ ಅವರು ಬಹಳ ಕಿಂಡಲ್ ಮಾಡ್ತಿದ್ರು, ಅವ್ರ ಬಗ್ಗೆ ಸ್ವಲ್ಪ ನೆಗೆಟಿವ್ ಮಾತಾಡ್ತಿದ್ರು. ಅದು ಈ ವಾರನೂ ಕೂಡ ಪೂರ್ತಿ ಹನುಮಂತ ಏನೇ ಮಾಡಿದಾಗಿರಲಿ, ಮಂಜಣ್ಣ ಏನೇ ಮಾಡಿದ್ರು ಟಾಂಟ್ ಕೊಡ್ತಾ ಬರ್ತಿದ್ರು. ಅದೇ ರೀತಿ ಭವ್ಯರ ಬಿಹೇವಿಯರು ಕೂಡ ಬಹಳಷ್ಟು ಜನಕ್ಕೆ ಇಷ್ಟ ಆಗ್ತಿರಲಿಲ್ಲ ಅಂತ ಹೇಳ್ಬೋದು. ಇದೇ ಒಂದು ಕಾರಣಕ್ಕೋಸ್ಕರ ಈ ಒಂದು ಭವ್ಯನ ಬಿಗ್ ಬಾಸ್ ಮನೆಯಿಂದ ಈಗ ಹೊರ ಹಾಕಿದ್ದಾರೆ ಅಂತ ಹೇಳ್ಬೋದು. 6ನೇ ಪೊಸಿಷನಲ್ಲಿ ಇವರು ಎಲಿಮಿನೇಟ್ ಆಗಿದ್ದಾರೆ. ಇದರಿಂದ ಇವರ ಅಭಿಮಾನಿಗಳಿಗೆ ಸ್ವಲ್ಪ ನಿರಾಸೆನೂ ಕೂಡ ಉಂಟಾಗಿರಬಹುದು. ಆದರೂ ಕೂಡ ಇವರು ಬಿಗ್ ಬಾಸ್ ಮನೆಯಿಂದ ಹೊರ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಅದೇ ರೀತಿ ನೆಕ್ಸ್ಟು ಹೊರಗೆ ಬರ್ತಿರೋ ಕಂಟೆಸ್ಟೆಂಟ್ಸ್ ಯಾರಪ್ಪ ಅಂತ ನೋಡಿದ್ರೆ, ನೆಕ್ಸ್ಟು ಹೊರಗೆ ಬರ್ತಿರೋ ಕಂಟೆಸ್ಟ್ ರಜತ್ತೆ ಆಗಿರ್ತಾರೆ ಅಂತ ಹೇಳ್ಬೋದು. ಬರ್ತಿರೋ ಮಾಹಿತಿಯ ಪ್ರಕಾರ ರಜತ್ ಅವರು ಬಿಗ್ ಬಾಸ್ ಸೀಸನ್ 5ರ ಅಂದರೆ ಐದನೇ ಕಂಟೆಸ್ಟೆಂಟ್ಸ್ ಆಗಿ ಅವರು ಹೊರ ಬರ್ತಾ ಇದ್ದಾರೆ ಅಂತ ಹೇಳ್ಬೋದು. ನಾಳೆ ಎಪಿಸೋಡಿಗೆ 4 ಜನ ಕಂಟೆಸ್ಟೆಂಟ್ಸು ಕಂಟಿನ್ಯೂ ಆಗ್ತಾರೆ. ಇಲ್ಲಿ ಮಂಜಣ್ಣ ಮತ್ತು ಇಲ್ಲಿ ಮೋಕ್ಷಿತ ಪೈ ಅವರು, ತ್ರಿವಿಕ್ರಮ್ ಅವರು, ಹನುಮಂತ್ ಅವರು ಹೋಗ್ತಾರೆ ಅಂತ ಹೇಳ್ಬೋದು. ನಿಮಗೆ ಅನಿಸುತ್ತೆ ಈ ಭವ್ಯ ಮತ್ತು ರಜತ್ ಅವರು ಎಲಿಮಿನೇಟ್ ಆಗ್ತಿರೋ ಬಗ್ಗೆ? ಕಮೆಂಟ್ ಮಾಡಿ. ಇದಿಷ್ಟು ವಿಡಿಯೋ. ಬಾಯ್ ಸ್ನೇಹಿತರೆ.